ಹುಬ್ಬಳ್ಳಿ-ಧಾರವಾಡ ಕೇಂದ್ರ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಕೇಶವಪುರ ಸರ್ವೋದಯ ವೃತ್ತದಲ್ಲಿ ವಿಶೇಷ ಪ್ರತಿಭಟನಾ ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು.
ನೈತಿಕವಾಗಿ ಮತದಾರರ ಯಾದಿಯಿಂದ ಬಿಹಾರದಲ್ಲಿ ಸುಮಾರು 65 ಲಕ್ಷಕ್ಕಿಂತ ಹೆಚ್ಚು ಜನರನ್ನು ಕಡಿಮೆಗೊಳಿಸಿದ್ದಷ್ಟೇ ಅಲ್ಲದೆ ಕೇಂದ್ರ ಚುನಾವಣೆ ಆಯೋಗವನ್ನು ತಮ್ಮ ಕೈ ಅಡಿಯಲ್ಲಿ ಇಟ್ಕೊಂಡು ಇಡೀ ದೇಶದಲ್ಲಿ ಮತಗಳ್ಳತನ ಮಾಡುತ್ತಿರುವ ಮೋದಿಯವರಿಗೆ ಇವತ್ತು ಜನಸಾಮಾನ್ಯರೆಲ್ಲ ಅವರನ್ನು ಧಿಕ್ಕರಿಸುತ್ತಿದ್ದಾರೆ. ನ್ಯಾಯವಾದ ನೀತಿಯಲ್ಲಿ ಚುನಾವಣೆಗಳು ನಡೀಬೇಕು, ಸಂವಿಧಾನಾತ್ಮಕವಾಗಿ ಪ್ರತಿಯೊಂದು ಚುನಾವಣೆಗಳು ನಡೀಬೇಕು. ಇವರು ಏನೋ ಆಶ್ವಾಸನೆ ಕೊಟ್ಟಿದ್ರು ಈ ದೇಶದಲ್ಲಿ ಪ್ರಧಾನಮಂತ್ರಿ ಆಗುವ ಪೂರ್ವದಲ್ಲಿ ಎಲ್ಲ ಬರೀ ಚುನಾವಣೆ ತಮ್ಮ ರಾಜಕೀಯ ನೇತೃತ್ವ ವಹಿಸಲು ಮಾತ್ರ ಮಾಡಿದರು. ಏನು ಹೊರದೇಶದಿಂದ ಹಣವನ್ನು ತಂದು, ಸ್ವಿಸ್ ಬ್ಯಾಂಕಿನಿಂದ ಹಣವನ್ನು ತಂದು ಪ್ರತಿ ಮತದಾರರಿಗೆ 15 ಲಕ್ಷ ಕೊಡ್ತೀವಿ ಅಂದರು. ಕೋಟ್ಯಾಂತರ ಜನಗಳ ಪದವೀಧರರಿಗೆ ನೌಕರಿಯನ್ನು ಕೊಡ್ತೀವಿ ಅಂತ ಆಶ್ವಾಸನೆ ಕೊಡೋದಷ್ಟೇ ಅಲ್ಲ, ಜಾತಿ ಮತ ಜಾತಿ ಜಾತಿಗಳ ನಡುವೆ ಭಿನ್ನಾಭಿಪ್ರಾಯಗಳನ್ನು ಸೃಷ್ಟಿ ಮಾಡಿ ಇವತ್ತು ಬಿಹಾರದಲ್ಲಿ ನಡೆಯುತ್ತಿರುವ ಚುನಾವಣೆಯಲ್ಲಿ ಏನೋ ದೀನ ದಲಿತರು, ಅಲ್ಪಸಂಖ್ಯಾತರು, ಬಿಜೆಪಿಯ ವಿರೋಧಿ ಜನರನ್ನ ಇವತ್ತು 65 ಲಕ್ಷ ಮತದಾರರನ್ನ ತಾವು ಇದನ್ನು ಮಾಡಿದ್ದಾರೆ. ನಮ್ಮದೊಂದು ಇಡೀ ದೇಶದ ಜನತೆಯ ಆಚೆ ಚುನಾವಣೆ ಯಾವುದೇ ನಡೀಲಿ ಅದು ಸಂವಿಧಾನಾತ್ಮಕವಾಗಿ ನಡಿಬೇಕು. ಚುನಾವಣೆ ಆಯೋಗ ಇವತ್ತು ಬಿಜೆಪಿಯ ಕೈಗೊಂಬೆಯಾಗಿದೆ. ಯಾವ ಮಟ್ಟಕ್ಕೆ ಅನೈತಿಕವಾಗಿ ಅವರು ಚುನಾವಣೆ ನಡೆಸುತ್ತಾರೆಂದರೆ ನಮ್ಮ ರಾಷ್ಟ್ರೀಯ ನಾಯಕ, ವಿರೋಧಿ ಪಕ್ಷದ ನಾಯಕ ಮಾನ್ಯ ಶ್ರೀ ರಾಹುಲ್ ಗಾಂಧಿಯವರು ಈ ತಪ್ಪುಗಳನ್ನು ತೋರಿಸಿದ ಎವಿಡೆನ್ಸ್ ಮೂಲಕ ಮಾಧ್ಯಮದಲ್ಲಿ ವಿಸ್ತಾರಗೊಳಿಸಿ ಪ್ರಶ್ನೆಗಳನ್ನು ಚುನಾವಣೆ ಆಯೋಗ ಕೇಳಿದರೆ ಬಿಜೆಪಿ ಇವರಿಗೆ ಅಫಿಡವಿಟ್ ಕೊಡಿ, ನೀವು ಅವರಿಗೆ ಕಾರಣ ಕೇಳಿ ನೋಟಿಸನ್ನು ಕೊಟ್ಟರು. ಆದರೆ ಅದೇ ಬಿಜೆಪಿಯ ಪಕ್ಷದ ಅನುರಾಗ್ ಠಾಕೂರ್, ಮಾಜಿ ಕೇಂದ್ರ ಸಚಿವರು, ಹಾಲಿ ಬಿಜೆಪಿ MP ಅವರಿಗೆ ಒಂದು ಕಾರಣವನ್ನು ಕೊಡಲಿಲ್ಲ. ಇದರರ್ಥ ಚುನಾವಣೆ ಪಾರದರ್ಶಕವಾಗಿ ಚುನಾವಣೆ ಆಯೋಗ ನಡ್ಕೊಳ್ತಾ ಇಲ್ಲ. ಆದ್ದರಿಂದ ಬಡವರಿಗೆ ನ್ಯಾಯ ಸಿಗಬೇಕು, ಅಲ್ಪಸಂಖ್ಯಾತರಿಗೆ ನ್ಯಾಯ ಸಿಗಬೇಕು, ಇಡೀ ದೇಶದ ಜನಕ್ಕೆ ನ್ಯಾಯ ಸಿಗಬೇಕಾದ್ರೆ ಸಂವಿಧಾನಾತ್ಮಕವಾಗಿ ಚುನಾವಣೆಗಳು ನಡಿಬೇಕು.
ಪ್ರತಿಭಟನೆಯ ನೇತೃತ್ವ ವಹಿಸಿದ್ದ Karnataka ಪ್ರದೇಶ ಪ್ರಚಾರ ಕಾಂಗ್ರೆಸ್ ಸಮಿತಿಯ ರಾಜ್ಯ ಮುಖ್ಯ ಸಂಯೋಜಕರಾದ ಹಾಗೂ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಡಾಕ್ಟರ್ ಶರಣಪ್ಪ ಕೊಟಗಿ ಮತ ಕಳ್ಳತನವನ್ನು ತೀವ್ರವಾಗಿ ಖಂಡಿಸಿದರು. ಈ ಅಭಿಯಾನದ ಉದ್ದೇಶ ಕೇಂದ್ರ ಬಿಜೆಪಿಯ ಆಡಳಿತ ಹಾಗೂ ಚುನಾವಣೆ ಆಯೋಗದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು ಹಾಗೂ ಮತ ಕಳ್ಳತನದ ವಿರುದ್ಧ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಮುಖಂಡರು ಹಾಗೂ ಯುವಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ರಾಹುಲ್ ಗಾಂಧೀಜಿಯವರು ಏನು ವೋಟ್ ಚೋರಿ ಸಂಬಂಧ ಅಭಿಯಾನ ನಡೆಸಿದ್ದಾರೆ. ಸೊ ಅವ್ರದ್ದು ಗೈಡೆನ್ಸ್ ಮೇಲೆ ಹಾಗೂ ನಮ್ಮ ಮಂಜುನಾಥ್ ಗೌಡ ಅವರು ಮಾರ್ಗದರ್ಶಕ ಮೇಲೆ ನಾವೆಲ್ಲರೂ ಯೂತ್ ಕಾಂಗ್ರೆಸ್ ಎಲ್ಲರೂ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸೇರಿ ನಾವು ಒಂದು ವೋಟ್ ಚೋರಿದು ಒಂದು ಪ್ಯಾಂಪ್ಲೆಟ್ ಹಚ್ಚೋದು ಒಂದು ಅಭಿಯಾನ ನಡೆಸಿದ್ದೀವಿ. ಜನಕ್ಕೆ ಇದರಿಂದ ಜಾಗೃತಿ ಮೂಡಬೇಕು. ಏನು ವೋಟ್ ಚೋರಿ ನಡೀತಾ ಇದೆ ಅವ್ರಿಗೆಲ್ಲ ಗುರ್ತಾಗಬೇಕು. ಹಾಗೂ ನಂದೊಂದು ಪ್ರಶ್ನೆ ನಿಮ್ಮ ಮಾಧ್ಯಮ ಮುಖಾಂತರ, ಇದು ಎಲೆಕ್ಷನ್ ಕಮಿಷನ್ದವರು ಇನ್ನೂ ಮಟ್ಟ ಯಾಕೆ ಉತ್ತರ ಕೊಡ ಅಂತಿಲ್ಲ? ನಮ್ಮ ರಾಹುಲ್ ಗಾಂಧೀಜಿಯವರು ವಿತ್ ಪ್ರೂಫ್ ಎಲ್ಲಾನು ಕೊಟ್ಟಿದ್ದಾರೆ, ಅದಕ್ಕೆ ಉತ್ತರ ಕೊಡಬೇಕು.
ಇವತ್ತೊಂದು ದಿವಸ ನಾವು ಏನು ನೋಡ್ತಾ ಇದ್ದೀವಿ, ವೋಟ್ ಚೋರಿ ಮೇಲೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇಲ್ಲಿ ವೋಟ್ ಚೋರಿ ಮಾಡಿಕೊಂಡು ಇವತ್ತಿನ ದಿವಸ ನೀವು ನೋಡ್ತಾ BJP ಸರ್ಕಾರ ಎಲೆಕ್ಷನ್ ಕಮಿಷನ್ಗೆ ಅವ್ರದ್ದು ಒಂದು ಮಷಿನರಿಯಾಗಿ ಯೂಸ್ ಮಾಡಿಕೊಂಡು ಎಲೆಕ್ಷನ್ ಗೆಲ್ತಾ ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ Karnataka ಆಗಲಿ ಎಲ್ಲ ರಾಜ್ಯದಲ್ಲೂ ನೀವು ನೋಡಿದರೆ ಅಂದರೆ ಜಾಸ್ತಿ ಜಾಸ್ತಿ ಜನ ಏನಾಗಿದ್ದಾರೆ ಅಂದರೆ 5, 10,000, 15,000 ಓಟ್ದಿಂದ ಸೋತಿದ್ದಾರೆ. ಅದನ್ನು ನೋಡಿದಾಗ ಇವ್ರು ಏನು ಮಾಡ್ಕೊಂತ ಬಂದಿದ್ದಾರೆ ಅಂತಂದರೆ ಇದೊಂದು ಮೆಕ್ಯಾನಿಸಮ್ ಏನು ಎಲೆಕ್ಷನ್ ಕಮಿಷನ್ ಯೂಸ್ ಮಾಡಿಕೊಂಡು ಗೆಲ್ತಾ ಬಂದಿದ್ದಾರೆ. ಗೆದ್ದು ಏನು ಮಾಡಿದ್ದಾರೆ ಅಂತಂದರೆ ಅಂಬಾನಿ, ಅದಾನಿ ಅಂಥವ್ರಿಗೇನೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ನಮಗೆ ಸಫರ್ ಆಗಿದವರು ಅಂತಂದ್ರೆ ಮಿಡಲ್ ಕ್ಲಾಸ್ ಮತ್ತು ಲೋವರ್ ಮಿಡಲ್ ಕ್ಲಾಸ್ ಫ್ಯಾಮ್ಲಿಗಳು ಭಾಳಷ್ಟು ಸಫರ್ ಆಗ್ತಾರೆ. ಅವ್ರು ಓಟ್ ಹಾಕ್ತಾ ಇದ್ದಾರೆ. ಅವ್ರು ಓಟ್ ಹಾಕಿದ್ದಕ್ಕೆ ಇವರು ಮೋಸದಿಂದ ಹಿಂದಿನ ಬಾಗಿಲದಿಂದ ಗೆಲ್ತಾ ಬಂದು ಇವತ್ತು ಈ ಪರಿಸ್ಥಿತಿಗೆ ತೊಗೊಂಬಂದಿದ್ದಾರೆ. ಅದಕ್ಕೆ ನಮ್ಮ ಯೂತ್ ಕಾಂಗ್ರೆಸ್ಸಿಂದ ಇಲ್ಲಿ ಅಸೆಂಬ್ಲಿ ವತಿಯಿಂದ ಇಲ್ಲಿ ಇವತ್ತೊಂದು ಪ್ರತಿಭಟನೆ ಮಾಡಿ ನಾವು ಇದ್ರ ಬಗ್ಗೆ ಜಾಗರಣೆ ತಗೊಂಡ್ಬಂದು ಮುಂದಿನ ದಿವಸದಲ್ಲಿ ಇದನ್ನ ಆಗ್ಲಾರ್ದಂಗೆ ನಾವೆಲ್ಲರೂ ನೋಡ್ಕೋತೀವಿ. ಜೈ ಕಾಂಗ್ರೆಸ್, ಜೈ ಯೂತ್ ಕಾಂಗ್ರೆಸ್.
आज देश में हमारे राहुल गांधी जी जो यात्रा निकाली है बिहार में, वो यात्रा निकालने का मकसद ये है कि एक घर में 80-80 वोटर पाने का ये कहीं संविधान में ना मौजूद है, ना कहीं पर आपको मिलेगा। एक घर के अंदर 80 वोट, महादेवपुरा बैंगलोर और मंसूर अली खान जो कॉन्स्टिट्यूंसी था उसके अंदर एक वोट में एक घर में 80 वोटर निकले हैं, तो ये कैसा हो सकता है? क्योंकि एक वोट एक अधिकार, एक इंसान वोट कर सकता है, सभी तो नहीं कर सकते। और हम अधिकार, हम सवाल पूछते हैं इलेक्शन कमीशन से, तो जवाब बीजेपी के जो एमपी होते हैं, प्रवक्ता होते हैं, वो क्यों देते हैं? क्योंकि हमारा सवाल जो है वो इलेक्शन कमीशन से है, तो बीजेपी इसके अंदर बात करने का सरासर गलत है, क्योंकि वो लोग बात करने का मतलब यही लग रहा है कि हमें तो कि ये लोग इसमें इन्वॉल्व है, इन्वॉल्व होने के बाद ही इंसान कोई रिस्पॉन्स देता है। तो हमें ये वोट चोरी है, ये हम रोकना चाहिए। जो हमें इलेक्शन कमीशन को जो मनवी दी है वो मनवी स्वीकार करके और ये इलेक्शन कमीशन को ये चीज़ से सारी इंक्वायरी करना चाहिए, इसके ऊपर सख्त से सख्त कार्रवाई होनी चाहिए। हमें हमारे सुप्रीम कोर्ट पे भरोसा है कि हमें हक मिलेगा, इसीलिए ये बात बोल के मैं ख़त्म करूँ।
ವತಿಲಿಂದ, ಅಸೆಂಬ್ಲಿ ವತಿಲಿಂದ ಒಂದು ವೋಟ್ ಚೋರಿ ಅಭಿಯಾನವನ್ನು ಮಾಡ್ತಾ ಇದ್ದೇವೆ. ಇದು ನಾವು ಯೂತ್ ಕಾಂಗ್ರೆಸ್ ನಾವು ಪೂರಾ ರಾಜ್ಯ ತುಂಬ, ದೇಶ ತುಂಬ ಇದು ಒಂದು ಅಭಿಯಾನವನ್ನು ಮಾಡ್ತಾ ಇದ್ದೇವೆ. ಯಾಕಂದರೆ ನಮ್ಗೆ ಇದು ಏನು ಮೋಸ ಆಗಿದೆ ಅಲ್ಲ, ಇದೊಂದು ಎಲೆಕ್ಷನ್ ಕಮಿಷನ್ ಆಯಿತು, ಇಲ್ಲ ಸೆಂಟ್ರಲ್ ಗೌರ್ಮೆಂಟ್ ಆಯಿತು, ಇದರಲ್ಲಿ ನಮ್ಗೇನು ಮೋಸ ಆಗಿದೆ ಇದನ್ನು ವಿರೋಧಿಸಿ ನಮ್ಮ ಒಂದು ಮನುಷ್ಯ ಒಂದೇ ಓಟ್ ಹಾಕಲಿಕ್ಕೆ ಸಂವಿಧಾನ ನಮ್ಗೆ ಹಕ್ಕು ಕೊಡ್ತೈತೆ. ಆ ಹಕ್ಕನ್ನು ನಮ್ಗೆ ಕಸ್ಕೊಂಡಾರ. ಮತ್ತು ನಾವು ಇದನ್ನು ಖಂಡಿಸಿ ಇನ್ನೂ ನಮ್ಗೆ ಇದಕ್ಕೆ ಒಂದು ಉತ್ತರ ಕೊಡಲಿಲ್ಲ ಅಂತಂದರೆ ನಾವು ಇದಕ್ಕನ್ನು ಇನ್ನೂ ಹೋರಾಟ ಮಾಡಿ ಇನ್ನೂ ಮುಂದೆ ತೊಗೊಂಡು ಹೋಗ್ತೀವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಅಭಿಯಾನದಲ್ಲಿ ಯುವ ಕಾಂಗ್ರೆಸ್ ಕಾರ್ಯಕರ್ತರು, ಸ್ಥಳೀಯ ಮುಖಂಡರು ಮತ್ತು ಸಮಾಜದ ವಿವಿಧ ವರ್ಗದವರು ಭಾಗವಹಿಸಿದ್ದರು. ಮತದಾನದ ಪವಿತ್ರತೆಯನ್ನು ಕಾಪಾಡುವುದು, ಪ್ರಜಾಪ್ರಭುತ್ವದ ಗಟ್ಟವನ್ನು ಬಲಪಡಿಸುವುದು ಈ ಅಭಿಯಾನದ ಮುಖ್ಯ ಉದ್ದೇಶವಾಗಿತ್ತು.